ಹುಲಿಯ ಜೊತೆ ಚಿಟ್ಟೆ. ಒಂದಾಗಿದ್ದರಂತೆ ಒಂದು ದೊಡ್ಡ ಅರಣ್ಯದಲ್ಲಿ ಹುಲಿ ಒಂದು ಜೀವಂತವಾಗಿದ್ದಿತು. ಅದು ಬಹಳ ಗಬ್ಬು ಮತ್ತು ಹೆಮ್ಮೆಪಟ್ಟುಕೊಳ್ಳುತ್ತಿತ್ತು. ಎಲ್ಲ ಜಾನುವಾರುಗಳು ಅದನ್ನು ನೋಡಿದರೆ ಭಯಪಟ್ಟು ಓಡುತ್ತಾ ಇರುತ್ತಿದ್ದವು. ಒಂದು ದಿನ ಒಂದು ಚೆನ್ನಾಗಿ ಬಣ್ಣದ ಚಿಟ್ಟೆ ಹೂವಿನ ಮೇಲೆ ಕುಳಿತಿತ್ತು. ಆ ಸಮಯದಲ್ಲಿ ಹುಲಿ ಅಲ್ಲಿ ಬಂದಿತು. ಹುಲಿ: ಓ ಚಿಕ್ಕ ಚಿಟ್ಟೆ, ನಾನು ದೊಡ್ಡ ಹುಲಿ. ನಾನಿನ್ನೂ ಒಂದು ನುಂಗಿಬಿಡಬಹುದು. ಚಿಟ್ಟೆ ನಗುತ್ತಾ, ಹೌದಾ? ಆದರೆ ನಿನಗೆ ಹಾರಲು ಬರ್ತಾ? ಹುಲಿ: ಇಲ್ಲ, ನಾನು ಓಡಬಲ್ಲೆ, ಹಾರಲಾಗಲ್ಲ. ಚಿಟ್ಟೆ: ನಾನು ಹಾರಬಹುದು. ನಾನು ಎಲ್ಲಿ ಬೇಕಾದರೂ ಹಾರಬಹುದು. ನನ್ನ ಬಣ್ಣ ನೋಡಿ, ಎಲ್ಲರೂ ನನ್ನನ್ನು ಇಷ್ಟಪಡುತ್ತಾರೆ. ಹುಲಿ: ನಾನು ಭಯ ಹುಟ್ಟಿಸಬಹುದಾದರೂ ನಿನಗೆ ಎಲ್ಲರೂ ಸ್ನೇಹಿತರಾಗಿರುತ್ತಾರೆ. ಅದು ಒಂದು ದೊಡ್ಡ ಶಕ್ತಿ. ಹುಲಿ ಆ ದಿನದಿಂದ ಸ್ವಲ್ಪ ಬದಲಾಯಿಸಿತು. ಅದು ಹೆಮ್ಮೆ ಪಡುವ ಬದಲು ಇತರ ಜಾನುವಾರುಗಳೊಂದಿಗೆ ಸ್ನೇಹವಾಗಲು ಯತ್ನಿಸಿತು. ಪಾಠ: ಹೆಮ್ಮೆಗಿಂತ ಸ್ನೇಹ ದೊಡ್ಡದು. ಪ್ರತಿ ಜೀವಿಗೂ ತನ್ನದೇ ಆದ ಶಕ್ತಿ.